Audio Jungle.
ನೀವು ನೋಡ್ತಿದ್ರ TV 46 Malenadu ವಾರ್ತೆಗಳು. ನಾನು ಮೇಘನಾ ಲೋಕೇಶ್. ಅರಕಲಗೂಡು ತಾಲೂಕಿನ ಮದಲಾಪುರ ಹಾಲು ಉತ್ಪಾದಕರ ಮಹಿಳಾ ಸಹಕಾರ ಸಂಘದ ಕಾರ್ಯದರ್ಶಿ ಸಂಘದಲ್ಲಿ ಭಾರಿ ಭ್ರಷ್ಟಾಚಾರ ನಡೆದಿದ್ದು, ಇದರ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ಆಗ್ರಹಿಸಿ ರೈತರು ಸಕಲೇಶಪುರ ಸಹಕಾರ ನಿಬಂಧಕರ ಕಚೇರಿಯಲ್ಲಿ ದೂರು ನೀಡಿದ್ದಾರೆ.
ಕಳೆದ ಹಲವು ವರ್ಷಗಳಿಂದ ಸಂಘದ ಕಾರ್ಯದರ್ಶಿಯಾಗಿರುವ ಲತಾ ತಮ್ಮ ಹಿತಾಸಕ್ತಿಗೆ ಅನುಗುಣವಾಗಿ ಕೆಲಸ ಮಾಡುತ್ತಿದ್ದು, ರೈತರ ಹಾಲಿನ ಗುಣಮಟ್ಟ ಅಳತೆ ಮಾಡಲು ತಾರತಮ್ಯ ನಡೆಸುತ್ತಿದ್ದಾರೆ. ಅಲ್ಲದೆ ಸಂಘದ ಬೈಲ ಸೇರಿದಂತೆ ಹಲವು ಲೆಕ್ಕಪತ್ರ ದಾಖಲೆಗಳನ್ನು ಕಚೇರಿಯಲ್ಲಿ ಸಂಗ್ರಹಿಸಿಟ್ಟಿಲ್ಲ. ಈ ಬಗ್ಗೆ ಪ್ರಶ್ನಿಸಿದರೆ ಉಡಾಫೆಯಿಂದ ವರ್ತಿಸುತ್ತಾರೆ. ಕಳೆದ 3 ತಿಂಗಳಿನಿಂದ ಹಾಲಿನ ಹಣವನ್ನು ನೀಡಿಲ್ಲ. ಆದ್ದರಿಂದ ಈ ಕಾರ್ಯದರ್ಶಿಯ ವಿರುದ್ಧ ಕ್ರಮ ಕೈಗೊಂಡು ಹೊಸ ಕಾರ್ಯದರ್ಶಿಯನ್ನು ನೇಮಕ ಮಾಡಬೇಕು ಎಂದು ಮನವಿ ಮಾಡಿದರು. ಗ್ರಾಮದ ಮುಖಂಡ ಮಂಜುನಾಥ್ ಮಾತನಾಡಿ, ಸಂಘದ ಕಾರ್ಯದರ್ಶಿ ಪತಿಯ ಉಪಟಳ ಮಿತಿ ಮೀರಿದ್ದು, ಹಾಲಿನ ಗುಣಮಟ್ಟ ಪರೀಕ್ಷೆಯನ್ನು ಈತನೇ ಮಾಡುವುದರಿಂದ ಹಾಲು ಉತ್ಪಾದಕರು ಸಾಕಷ್ಟು ಸಮಸ್ಯೆ ಎದುರಿಸುವಂತಾಗಿದೆ. ಆದ್ದರಿಂದ ಮಹಿಳಾ ಸಹಕಾರ ಸಂಘದಲ್ಲಿ ಪುರುಷರ ಹಸ್ತಕ್ಷೇಪ ತಪ್ಪಿಸಬೇಕು ಎಂದರು.
ನ್ಯಾಯ ಕೇಳಕ್ಕೆ ಹೋಗೋದಕ್ಕೆ ನಮಗೆ ಸೂಪ್ರೈಸರ್ ಸಹಾಯದಿಂದ ನಮಗೆ ಜಂಟಿ ಅಕೌಂಟ್ ಅಂತ ಕೇಳ್ಕೊಂಡ್ವಿ. ಅವರು ಲೆಕ್ಕ ಎಲ್ಲ ಕೊಡಲಿಲ್ಲ. ಅದಕ್ಕಾಗಿ ಇವು ಲೆಕ್ಕ ಎಲ್ಲ ಕೇಳಿದ್ವಿ, ಕೊಡಲಿಲ್ಲ. ಅವ್ರು ಜಂಟಿ ಅಕೌಂಟ್ ಮಾಡ್ಕೊಳ್ಳಿ, ಆಮೇಲೆ ನಾವು ಲೆಕ್ಕ ಕೊಡ್ತೀವಿ ಅಂತ ಹೇಳಿದರು. ನಮಗೆ ಹಂಗಾಗಲ್ಲ ಅಂತ ಹೇಳ್ಬಿಟ್ಟು ನಾವು AR ಹತ್ರ ಬಂದಿದ್ದೀವಿ. AR ಹತ್ರ ಬಂದು ನಾವು ನ್ಯಾಯ ಕೇಳ್ತಿದ್ದೀವಿ.
ಏನಂತ ಕೇಳ್ತಿದ್ದೀರಿ?
ನಮಗೆ ಹೊಸ ಸೆಕ್ರೆಟ್ರಿ ಆಯ್ಕೆ ಮಾಡ್ಕೊಂಡಿದ್ದೀವಿ. ನಮಗೆ ಜಂಟಿ ಅಕೌಂಟ್ ಮಾಡಿ ಜನಕ್ಕೆ ಹಾಲು ಉತ್ಪಾದಕರಿಗೆ ಬಟವಾಣೆ ಮಾಡಬೇಕಾಗಿ ಅಂತ ಕೇಳ್ಕೊತೀವಿ.
ಆ ಸೆಕ್ರೆಟ್ರಿ ಹೆಸರು ಏನು?
ಸೆಕ್ರೆಟ್ರಿ ಹೆಸರು ಹಳೆ ಸೆಕ್ರೆಟ್ರಿ ಲತಾ, ಹೊಸ ಸೆಕ್ರೆಟ್ರಿ ಭಾಗ್ಯ ಅವರ ಆಯ್ಕೆ ಮಾಡ್ಕೊಂಡಿದ್ದೀವಿ.
ಯಜಮಾನ್ರು ಏನು ತೊಂದರೆ ಕೊಡ್ತೀರ ನಿಮಗೆ?
ಅವರೇ ಬಂದು ಹಾಲು ಅಳ್ಸೋದು, ಸಂಜೆ ಸರಿ ಎಲ್ಲ ಕುಡ್ಕೊ ಬಂದ್ಬಿಟ್ಟು ನೀವು ಹಾಲು ಡಿಗ್ರಿ ಬತ್ತೆ ಎಲ್ಲ ವಾಪಸ್ ಮನೆಗೆ ತಗೊಂಡೋಗಿ, ಮತ್ತೆ ಏನೇನೋ ಕಾರಣ ಹೇಳ್ಕೊಂಡು ಹಾಲೆಲ್ಲ ವಾಪಸ್ ಕಳ್ಸೋದು, ಮತ್ತೆ ಏನು ಎಲ್ಲ ಕೆಟ್ಟದಾಗೆಲ್ಲ ಬೈಯೋದು. ಹಂಗಾಗಿ ನಾವು ಊರವರೆಲ್ಲ ಸೇರಿ ಬೇಡ ಅಂತ ಹೇಳ್ತೀವಿ.
ಅವ್ರ ಹೆಸರೇನಂದ್ರಿ ಸೆಕ್ರೆಟ್ರಿ?
ಲತಾ, ಗಂಡ ಹೆಸರು ಲೋಕೇಶ್.
ನಿಮ್ಮ ಹೆಸರೇನು?
ಕಮಲ.
ಈ ವೇಳೆ ಮಾತನಾಡಿದ ಸಹಾಯಕ ನಿಬಂಧಕ ಖಾಲಿದ್ ಅಹಮದ್, ಕಾರ್ಯದರ್ಶಿಯ ಬದಲಾವಣೆ ಅಥವಾ ಹೊಸ ಕಾರ್ಯದರ್ಶಿಯ ಆಯ್ಕೆ ಸಂಘದ ಆಡಳಿತ ಮಂಡಳಿಯ ಅಧಿಕಾರದ ವ್ಯಾಪ್ತಿಗೆ ಬರಲಿದೆ. ನಿಯಮಾನುಸಾರ ಕಾರ್ಯದರ್ಶಿಯನ್ನು ಬದಲಿಸಬೇಕೇ ಹೊರತು ಏಕಾಏಕಿ ಕಾರ್ಯದರ್ಶಿಯನ್ನು ಅಮಾನತುಗೊಳಿಸುವಂತಿಲ್ಲ. ಬಾಕಿ ಉಳಿದಿರುವ ಹಾಲಿನ ಹಣವನ್ನು ಹಾಲು ಒಕ್ಕೂಟದ ಗಮನಕ್ಕೆ ತರುವ ಮೂಲಕ ಇನ್ನೊಂದು ವಾರದಲ್ಲಿ ಬಾಕಿ ಹಣ ಹಂಚಲಾಗುವುದು ಎಂದರು.
ಮಹಿಳಾ ಹಾಲು ಒಕ್ಕೂಟ ಸಂಘದಿಂದ ಮದಲಾಪುರದ ಗ್ರಾಮಸ್ಥರು ಒಂದು ಮಿನಿಮಮ್ 50ರಿಂದ 100 ಜನ ಬಂದಿರ್ತೇವೆ. AR ಹತ್ರ ಪ್ರತಿ ಸಲ ಬಂದಾಗಲೂ ನಾವು ಸೆಕ್ರೆಟರಿನ ವಜಾಗೊಳಿಸಿರ್ತೇವೆ ನಮ್ಮ ಇದರಿಂದ ಸಂಘದಿಂದ. ಹಾಗಾಗಿ ವಜಾಗೊಳಿಸಿ ಹೊಸ ಸೆಕ್ರೆಟರಿ ಆಯ್ಕೆ ಮಾಡಿ ಜನಗಳು ಹಾಲು ಉತ್ಪಾದಕರಿಗೆ ಪೇಮೆಂಟ್ ಮಾಡಿಕೊಡಿ ಅಂತೇಳಿ ಮನವಿ ಕೊಡಲಿಕ್ಕೆ ಬಂದಿದ್ದೀವಿ. ಹಾಗಾಗಿ
ನಿಮಗೆ
ಸಮಸ್ಯೆ ಸೆಕ್ರೆಟರಿ ಸಿಕ್ಕಾಪಟ್ಟೆ ಗಲಾಟೆ ಮಾಡಿದ್ರೆ, ಲೇಡಿ ಸೆಕ್ರೆಟರಿ ಇದ್ದಾಳೆ, ಗಂಡ ಬಂದು ಕೂತ್ಕೊಂಡು ದರ್ಪ ತೋರಿಸಿ ಎಲ್ಲ ಹಾಲು ಹಾಕೋರಿಗೆಲ್ಲ ಗಲಾಟೆ ಮಾಡ್ತಾನೆ.
ಈಗ ಅದಕ್ಕೆ ಏನಂತ, ಯಾರ ಹತ್ರ ಇದು ದೂರು ಕೊಟ್ಟಿದ್ದೀರಾ?
AR ಹತ್ರ ದೂರು ಕೊಟ್ಟಿದೆ.
ಯಾರು ನಿಮಗೆ ಸಮಸ್ಯೆಯಲ್ಲಿ ಉಂಟು ಮಾಡ್ತಿರೋದು? ಅವ್ರ ಹೆಸರೇನು? ಅವ್ರ ಗಂಡನ ಹೆಸರು?
MR ಲೋಕೇಶ್.
ಈ ವೇಳೆ ಸಂಘದ ಅಧ್ಯಕ್ಷೆ ಶೋಭಾ, ನಿರ್ದೇಶಕರಾದ ಕಮಲಾ ಲೋಕೇಶ್, ಮಂಜುಳಾ ಗೋವಿಂದೇಗೌಡ, ರತ್ನ ಮಹೇಶ್, ಜಯಮ್ಮ ಮಂಜುಳಾ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. MB Umesh, TV 46 Malenadu news, Sakleshpur.